Hi friends, welcome to Halli Bro Vlogs. ಇವತ್ತು ನಾವು ಎಲ್ಲಿದ್ದೀವಪ್ಪ ಅಂದರೆ ಹಂಪಿಯಲ್ಲಿರುವ ದೇವಾಲಯಗಳನ್ನು ನೋಡಲಿಕ್ಕೆ ಬಂದಿದ್ದೀವಿ. ಬನ್ನಿ ಫ್ರೆಂಡ್ಸ್, ನಾವು ನೋಡ್ತೀವಿ, ನಿಮಗೂ ತೋರಿಸ್ತೀವಿ ಯಾವ ಥರ ಇದೆ ಅಂತ. ನೋಡಿ ಫ್ರೆಂಡ್ಸ್, ಯಾವ ಥರ ಗೋಪುರ ಇದೆ ಅಂತ ನೋಡಿ ಫ್ರೆಂಡ್ಸ್. ಇಲ್ಲಿ ಬರುತ್ತೆ ನೋಡಿ, ಅವಾಗಿನ ಕಾಲದಲ್ಲಿ ಯಾವ ಥರ ಗೋಪುರವನ್ನು ನಿರ್ಮಾಣ ಮಾಡಿದ್ದಾರೆ ಅಂತ ನೋಡಿ. ಇವಾಗ ನೋಡಿ ಫ್ರೆಂಡ್ಸ್, ಕಲ್ಲಿನ ತೇರು. ಒಂದು ಸ್ವಲ್ಪ ವೇಟ್ ಮಾಡಿ ಫ್ರೆಂಡ್ಸ್, ಝೂಮ್ ಮಾಡಿ ತೋರಿಸ್ತೀನಿ. ಹೀಗೆ ನೋಡ್ತಾ ಇರಿ ಫ್ರೆಂಡ್ಸ್. ಕಲ್ಲಿನ ತೇರು ಏನು ಅದ್ಭುತವಾಗಿ ಕ ಕೆತ್ತನೆ ಮಾಡಿದ್ದಾರೆ. ಅದ್ಭುತದೊಳಗೆ ಅದ್ಭುತ ಕೆತ್ತನೆಯನ್ನು ಮಾಡಿದ್ದಾರೆ ನೋಡಿ ಫ್ರೆಂಡ್ಸ್. ಕಲ್ಲಿನ ಗುಡಿ ನೋಡಿ, ಕೊಂಬದ ಡಿಸೈನ್ ನೋಡಿ ಯಾವ ಥರ ಇದೆ ಅಂತ. ಅದ್ಭುತದೊಳಗೆ ಅದ್ಭುತವಾಗಿ ಮಾಡಿದ್ದಾರೆ ನೋಡಿ ಫ್ರೆಂಡ್ಸ್. ಮೇಲ್ಗಡೆ ಇರೋ ಡಿಸೈನ್ ನೋಡಿ ಯಾವ ಥರ ಇದೆ ಅಂತ. ನಮ್ಮ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಈಗಲೇ ಆಗಿ ಫ್ರೆಂಡ್ಸ್. ನೋಡಿ, ಇದೇ ಥರ ಇನ್ನೂ ಅದ್ಭುತವಾಗಿರೋ ವಿಡಿಯೋಗಳು ಬರ್ತಾ ಇರ್ತವೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಯಾವ ಥರ ಇದೆ ಗೋಪುರ. ಇದು ಪೂರ್ತಿ ಇದ್ದಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು. ನೋಡಿ ಫ್ರೆಂಡ್ಸ್, ಮೇಲ್ಗಡೆ ಛಾವಣಿ ಯಾವ ಥರ ಡಿಸೈನ್ ಮಾಡಿದ್ದಾರೆ ನೋಡಿ. ಅದ್ಭುತದೊಳಗೆ ಅದ್ಭುತವಾಗಿ ಮಾಡಿದ್ದಾರೆ ನೋಡಿ ಫ್ರೆಂಡ್ಸ್. ನೋಡಿ ನೋಡಿ ಯಾವ ಥರ ಇದೆ ಅಂತ ನೋಡಿ ಸ್ವಲ್ಪ ನೋಡಿ ಫ್ರೆಂಡ್ಸ್. ಇದು ಒಂದೊಂದು ದೇವಾಲಯವು ಕೂಡ ಒಂದೊಂದು ಹತ್ತು ಒಂದೊಂದು ಥರ ಒಂದೊಂದು ವೇಷ ಒಂದೊಂದು ಡಿಸೈನ್ ಒಳಗಿದೆ ನೋಡಿ ಫ್ರೆಂಡ್ಸ್, ಯಾವ ಥರ ಇದೆ ಅಂತ ನೋಡಿ. ಇಲ್ಲಿ ಕೊಂಬದ ಒಳಗೆ ಡಿಸೈನ್ ನೋಡಿ ಯಾವ ಥರ ಇದೆ ಅಂತ.
ಆ ಕಾಲದಾಗ ತತ್ತಿದ್ವೇನು? ಹ್ಮ್ ಸುಮ್ಮನೆ ತತ್ತೆ. ಹ್ಮ್ ಗಟ್ಟಿರುತ್ತನ.
ನೋಡಿ ಫ್ರೆಂಡ್ಸ್, ಇದು ಹಂಪಿಯಲ್ಲಿರುವ ಗಜರಾಜ ಯಾವ ಥರ ಇದೆ ನೋಡಿ. ಇದು ಕಮಲ ಮಾಲ್ ನೋಡಿ ಫ್ರೆಂಡ್ಸ್, ಅವಾಗೆ ಯಾವ ಥರ ಡಿಸೈನ್ ಮಾಡಿದ್ದಾರೆ. ಇವು ಅಲ್ಲಿ ಹೋಗಿ ನೋಡ್ಲಿಕ್ಕೆ ಅಂತೂ ಫುಲ್ ಎಂಜಾಯ್ಮೆಂಟ್ ಸಿಗುತ್ತೆ ಫ್ರೆಂಡ್ಸ್ ನಿಮಗೆ. ಇದಕ್ಕೆ ಕಮಲ ಮಾಲ್ ಅಂತ ಹೇಳ್ತಾರೆ ಫ್ರೆಂಡ್ಸ್. ಯಾವ ಥರ ಇದೆ ಅಂತ ನೋಡಿ, ಡಿಸೈನ್ ಗಿಸೈನ್ ಯಾವ ಥರ ಸ್ವಲ್ಪ ಕೂಡ ಇದಾಗಿಲ್ಲ ಫ್ರೆಂಡ್ಸ್. ಆದರೆ ಕಲರ್ ಒಂದೇ ಡಿಮ್ ಆಗಿದೆ ಅಷ್ಟೇ. ನೋಡಿ ಫ್ರೆಂಡ್ಸ್, ಅಲ್ಲಿ ಕಾಣ್ತಾ ಇರೋ ಎಲ್ಲ ಆನೆ ಸಾಕಾಣಿಕೆ ಮಾಡುವ ಆನೆ ಅರಮನೆ ಅವೆಲ್ಲ ನೋಡಿ ಯಾವ ಥರ ಇದೆ ಅಂತ. ಒಂಬತ್ತು ಆನೆ ಇದ್ದುವಂತೆ ಫ್ರೆಂಡ್ಸ್ ಅವಾಗ. ಆ ಒಂಬತ್ತು ಆನೆನೂ ಸಾಕಲಿಕ್ಕೆ ಆ ಥರ ಒಂದು ಅರಮನೆ ಮಾಡಿದ್ದಾರೆ ಆನೆಗೆ. ನೋಡಿ, ಈಗ ಅದ್ರ ಒಳಗಡೆ ಹೋಗಿ ತೋರಿಸ್ತೀನಿ ಯಾವ ಥರ ಇದೆ ಅಂತ. ನೋಡಿ, ಅದ್ರ ಒಳಗಡೆ ಯಾವ ಥರ ಇದೆ ನೋಡಿ ಫ್ರೆಂಡ್ಸ್. ಎಲ್ಲ ಕಲ್ಲಲ್ಲೇ ಮಾಡಿದ್ದು ಫ್ರೆಂಡ್ಸ್ ಇದು.
ತಂಬ ಇಲ್ಲ ಹಂಗೆ ಸರಿ ಕಾಣವಲ್ತ ಹಂಗ ಬರೋದು.
ಎಲ್ಲ ಪೂರ್ತಿ ಕಲ್ಲಲ್ಲೇ ಆಗಿರೋದು ನೋಡಿ ಫ್ರೆಂಡ್ಸ್, ಯಾವ ಥರ ಇದೆ ನೋಡಿ ಫ್ರೆಂಡ್ಸ್. ಇವು ಕಲ್ಲಲ್ಲಿ ಕೆತ್ತನೆ ಮಾಡಿದ ಶಿಲೆಗಳು, ಮೂರ್ತಿಗಳು ಯಾವ ಥರ ಇದೆ ಅಂತ ನೋಡಿ. ಸೂಪರಾಗಿ ಮಾಡಿದ್ದಾರೆ ಫ್ರೆಂಡ್ಸ್. ಅವಾಗ ನೋಡಿ ಇಲ್ಲಿ ಆಂಜನೇಯ ಇದ್ದಾನೆ, ಆಂಜನೇಯ ಕಾಣ್ತಾನೆ ನೋಡಿ ಯಾವ ಥರ ಇದೆ. ಅದ್ಭುತ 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 ಫ್ರೆಂಡ್ಸ್. ಎಲ್ಲ ಕಲ್ಲಲ್ಲೇ ಡಿಸೈನ್ ಮಾಡಿದ್ದಾರೆ ನೋಡಿ ಫ್ರೆಂಡ್ಸ್, ಯಾವ ಥರ ಇದೆ ಅಂತ. ಇಲ್ಲಿ ಮೇಲ್ಗಡೆ ನೋಡಿ ಫ್ರೆಂಡ್ಸ್, ಯಾವ ಥರ ಡಿಸೈನ್ ಇದೆ ಅಂತ. ಒಂದೇ ಲೈನಲ್ಲಿ ಎಷ್ಟು ನೀಟಾಗಿ, ಎಷ್ಟು ಪರ್ಫೆಕ್ಟಾಗಿ ಕಾಣ್ತದೆ. ಹಂಪಿಯಲ್ಲಿರುವ ಮ್ಯೂಸಿಯಂ ಒಳಗಿರುವ ಹಳೆಯ ಯೂಸ್ ಮಾಡಿರುವ ಗಡಿಗೆ ಯಾವುದು ಎಲ್ಲ ಇಲ್ಲಿದೆ ನೋಡಿ ಫ್ರೆಂಡ್ಸ್, ಯಾವ ಥರ ಇದೆ ಅಂತ. ಅದ್ಭುತದೊಳಗೆ ಅದ್ಭುತ ಫ್ರೆಂಡ್ಸ್. ನೋಡಿ ಯಾವ ಥರ ಇದೆ ಮ್ಯೂಸಿಯಂ ಒಳಗಿದೆ ಇದು.
ನಡಿ.
ನೀವು ಅಲ್ಲಿ ಹೋದರೆ ಹೋಗಿ ನೋಡಿ, ಇದು ಕಾಣ್ತಾ ಇಲ್ಲ ಅದು ಎಲ್ಲ ಓದಿ ಹೇಳಲಿಕ್ಕೆ.
ಸರಿ.
ನೋಡಿ ಫ್ರೆಂಡ್ಸ್, ಮದ್ದು ಹೆಂಗಿದೆ ಅವಾಗಿನ ಕಾಲಿನ ಮದ್ದು ನೋಡಿ ಫ್ರೆಂಡ್ಸ್. ಹಳೆ ಕಾಲದ್ದು ಯಾವ ಥರ ಇದೆ, ಯಾವ ಥರ ಕಾಪಾಡಿದ್ದಾರೆ ಅಂತ ನೋಡಿ. ನೋಡಿ ಇದು ಮಹಾರಾಣಿಯವರು ಸ್ವಿಮ್ಮಿಂಗ್ ಸ್ನಾನದ ಕೊಳ ಅಂತೆ, ಸ್ವಿಮ್ಮಿಂಗ್ ಪೂಲ್ ಅಂತೆ ನೋಡಿ ಫ್ರೆಂಡ್ಸ್, ಯಾವ ಥರ ಡಿಸೈನ್ ಮಾಡಿದ್ದಾರೆ. ಅವಾಗಿನ ಕಾಲಕ್ಕೆ ಯಾವ ಎಷ್ಟು ನೀಟ್ ಕಟ್ ಆಗಿ ಡಿಸೈನ್ ಮಾಡಿದ್ದಾರೆ ನೋಡಿ, ಯಾವ ಥರ ಇದೆ ನೋಡಿ ಇಲ್ಲಿ. Okay friends, thank you for watching.